ರಾಜ್ಯದಲ್ಲಿ ಮಳೆ ಮತ್ತೆ ಚುರುಕುಗೊಂಡಿದೆ. ತಡರಾತ್ರಿ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಅದರಲ್ಲೂ ಬಳ್ಳಾರಿಯಲ್ಲಿ ಸಾಕಷ್ಟು ಅವಾಂತರಗಳೇ ಸೃಷ್ಟಿಯಾಗಿದೆ.
ಇವತ್ತು ಬಳ್ಳಾರಿಯ ಗಾಂಧಿನಗರ ಭಾಗದಲ್ಲಿರ್ತಕ್ಕಂಥ ರೈಲ್ವೆ ಅಂಡರ್ ಪಾಸ್ ಇದ್ದೀವಿ. ವಾಹನ ಸವಾರರು ಕೂಡ ಸಾಕಷ್ಟು ಪರದಾಟವನ್ನು ನಡೆಸ್ತಾ ಇದ್ದಾರೆ.
ಯಾದಗಿರಿ ತಾಲೂಕಿನ ಪಗ್ಲಾಪುರ ಬಳಿ ಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಸೇತುವೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ.
ನೂರಾರು ಲಾರಿಗಳು ಮುಳುಗಿವೆ. ಮೈನಿಂಗ್ ಪ್ರದೇಶ ಜಲಮಯವಾಗಿದೆ. ಮಳೆ ಹೊಡೆತಕ್ಕೆ ಬೆಳೆಗಳು ನೆಲಕಚ್ಚಿವೆ. ತಡರಾತ್ರಿ ಸುರಿದ ವರ್ಷಧಾರೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ. ಗಣಿನಾಡು ಬಳ್ಳಾರಿ ವರುಣನ ಕೋಪಕ್ಕೆ ತತ್ತರಿಸಿದೆ. ರಾತ್ರಿ ಸುರಿದ ಮಳೆಯಿಂದ ಸಂಡೂರು ಗಣಿ ಪ್ರದೇಶ ಜಲಾವೃತಗೊಂಡಿತ್ತು. ಸ್ವಾಮಿ ಮಲೈ, ಕುಮಾರಸ್ವಾಮಿ ಟೆಂಪಲ್, ದೇವಗಿರಿ ಅರಣ್ಯ ವ್ಯಾಪ್ತಿಯ ನೂರಾರು ಗಣಿ ಲಾರಿಗಳು ನಾರಿ ಹಳ್ಳದ ನೀರಲ್ಲಿ ಮುಳುಗಿವೆ. ಮೈನಿಂಗ್ ಪ್ರದೇಶಕ್ಕೂ ನೀರು ನುಗ್ಗಿ ಲಾರಿ ಎಟಾಚಿಗಳು ಕೆಟ್ಟು ನಿಂತಿವೆ. ನೀರಿನಲ್ಲಿ ಕೊಚ್ಚಿ ಹೋದ ಕಾರು, ಇಬ್ಬರು ಪಾರು. ಬಳ್ಳಾರಿ ತಾಲೂಕಿನ ಶಂಕರ್ಬಂಡೆ ಹಳ್ಳದಲ್ಲಿ ಕಾರೊಂದು ಕೊಚ್ಚಿ ಹೋಗಿದೆ. ಅದೃಷ್ಟವಶಾತ್ ಕಾರ್ನಲ್ಲಿದ್ದ ಇಬ್ಬರನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ಗಾಂಧಿನಗರ ಬಳಿಯ ರೈಲ್ವೆ ಅಂಡರ್ಪಾಸ್ ಜಲಾವೃತವಾಗಿದೆ. ಕೃಷ್ಣಾನಗರದಲ್ಲಿ ಕಟಾವಿಗೆ ಬಂದಿದ್ದ ಮೆಕ್ಕೆಜೋಳ, ಭತ್ತ ಸೇರಿ ನೂರಾರು ಎಕರೆ ಬೆಳೆಗಳನ್ನ ಮಳೆ ನೀರು ಆವರಿಸಿದೆ. ಜೀವ ಪಣಕ್ಕಿಟ್ಟು ಹಳ್ಳ ದಾಟಿದ ರೈತರು. ಬೀದರ್ನಲ್ಲಿ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಬಸವಕಲ್ಯಾಣ ತಾಲೂಕಿನ ಎಕಲೂರವಾಡಿ ಗ್ರಾಮದಲ್ಲಿ ರೈತರು ಜೀವ ಪಣಕ್ಕಿಟ್ಟು ರಭಸವಾಗಿ ಹರಿಯುತ್ತಿದ್ದ ನೀರಿನಲ್ಲೇ ಹಗ್ಗ ಹಿಡಿದು ಹಳ್ಳ ದಾಟಿದ್ದಾರೆ. ಯಾದಗಿರಿಯಲ್ಲಿ ರಣಮಳೆಗೆ ಕುಸಿದ ಸೇತುವೆ. ಯಾದಗಿರಿಯಲ್ಲಿ ಮಳೆಯ ಹೊಡೆತಕ್ಕೆ ಪಗಲಾಪುರ ಬಳಿಯ ಹಳ್ಳದ ಸೇತುವೆ ಕುಸಿದು ಹತ್ತಾರು ಹಳ್ಳಿಗಳ ಸಂಪರ್ಕ ಕಡಿತವಾಗಿದೆ. ಜನ ಜೀವ ಅಂಗೈಯಲ್ಲಿ ಹಿಡಿದು ಓಡಾಡ್ತಿದ್ದಾರೆ. ಕುಷ್ಟಗಿ ತಾಲೂಕಿನ ಬಚನಾಳದಲ್ಲಿ ಮೆಣಸಿನಕಾಯಿ, ಕಲ್ಲಂಗಡಿ ಸೇರಿ ಅಪಾರ ಪ್ರಮಾಣದ ಬೆಳೆ ನಾಶವಾಗಿದೆ. ರಾಜ್ಯದಲ್ಲಿ ಮೂರ್ನಾಲ್ಕು ದಿನ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇದೆ. ಜನ ಜಾಗ್ರತೆಯಿಂದ ಇರಬೇಕಿದೆ.